ನಗರಸಭೆಯ ಎಲ್ಲ ನನ್ನ ನೆಚ್ಚಿನ ಕಾರ್ಮಿಕರಿಗೆ ಹದಿಮೂರನೇ ವರ್ಷದ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನು ಮೊದಲೇದಾಗಿ ಹೇಳಕ್ತ ಬಯಸ್ತೀನಿ ಪೌರ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಪುಡ್ಬಾಲು ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಅಭಿವೃದ್ಧಿ ಅಂಕಾರರಾದ ಶ್ರೀ ಮಂದನಾಥ್ ಸಾಹೇಬರು ಈ ಒಂದು ದಿನಾಚರಣೆ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರಗು ತಂದು ಕೊಟ್ಟಿದ್ದಾರೆ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಅದೇ ರೀತಿ ಅಧ್ಯಕ್ಷರು ಮಾನ್ಯ ಅಧ್ಯಕ್ಷರು ಮಾನ್ಯ ಉಪಾಧ್ಯಕ್ಷರು ಎಲ್ಲ ಗೌರವಾನ್ವಿತ ಸದಸ್ಯರು ಸಹ ಈ ಸಭೆಗೆ ಆಗಮಿಸಿ ಆಗಮಿಸಿದರೆ ಅವ್ರಿಗೂ ಸಹ ಸ್ವಾಗತವನ್ನು ಮತ್ತೊಮ್ಮೆ ಕೊಡ್ತಾ ಇದ್ದೀನಿ ಏನು ನಗರದ ಜನರ ಆರೋಗ್ಯ ಮತ್ತು ಸ್ವಚ್ಛತೆ ಬಗ್ಗೆ ವಿಶೇಷವಾಗಿ ಪ್ರತಿನಿತ್ಯ ದುಡಿತಾ ಇರುವಂಥ ಕಾರ್ಮಿಕರು ಅವರ ಅವರದೇ ಆದ ಒಂದು ವೈಯಕ್ತಿಕ ಆರೋಗ್ಯ ಬಗ್ಗೆ ಗಮನ ಕೊಡಬೇಕು ಹಾಗೂ ಅವರ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಬಗ್ಗೆಯನ್ನು ಹೆಚ್ಚಿನ ಒತ್ತು ಕೊಟ್ಟು ಈ ಬಗ್ಗೆ ಅವರು ಮುಂದುವರಿಬೇಕು ಅಂತ ಸಂದರ್ಭದಲ್ಲಿ ಓಡ್ತಾ ಇದ್ದೀನಿ ಏನು ಕಳೆದ ಸಾಲಿನಲ್ಲಿ ನಮ್ಮ ರಾಜ್ಯದಲ್ಲಿ ಸಾಂಕ್ರಾಮಿಕ ಕಾರ್ಯಗಳು ವಿಪರೀತವಾಗಿ ಇತ್ತು ಇವೆ ಆದರೆ ನಮ್ಮ ನಮ್ಮ ನಗರ ವ್ಯಾಪ್ತಿಯಲ್ಲಿ ಈ ಡೆಂಗ್ಯೂ ಪ್ರಕಟಗಳು ಅತಿ ಕಡಿಮೆ ಹಾಗೆ ಒಂಥರ ಜನರ ಆರೋಗ್ಯವನ್ನು ಸುಮಾರು ಜನ ನೀವು ಕಾಪಾಡಿದ ಕಾರ್ಮಿಕರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದೀನಿ ನಿರಂತರವಾಗಿ ಚಂಡಿಗಳ ಸ್ವಚ್ಛತೆ ಮತ್ತು ಎಲ್ಲ ವಾರ್ಡ್ಗಳಲ್ಲಿ ಪಾಗಿಂಗ್ ಕೆಲಸ ಮಾಡುವ ಮುಖಾಂತರ ಜನರ ಆರೋಗ್ಯವನ್ನು ನೀವು ರಕ್ಷಣೆ ಮಾಡಿದ್ದೀರಾ ನೀವೆಲ್ಲ ಒಂದು ನಗರದ ವೈದ್ಯಾಧಿಕಾರಿಗಳು ಅಂದ್ರೆ ತಪ್ಪಾಗಲ್ಲ ನಮ್ಮ ಪೌರ ಕಾರ್ಮಿಕರು ಈ ನಗರದ ವೈದ್ಯಾಧಿಕಾರಿಗಳು ಅಂತ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ ಏನು ನಮ್ಮ ಪೌರ ಕಾರ್ಮಿಕರಿಗೆ ಸರ್ಕಾರದ ಸಿಗುವ ಸೌಲಭ್ಯ ಕೋಳ್ಕೊಂಡು ಬರ್ತಾ ಇದೀವಿ ಈ ಬಾರಿ ಮಾನ್ಯ ಮುಖ್ಯಮಂತ್ರಿಗಳ ನಗರೋತ್ಥಾನ ಸ್ಕೀಮಲ್ಲಿ ನಾವು ಕಾಯಂ ಇಪ್ಪತ್ನಾಲ್ಕು ಜನ ಪೌರ ಕಾರ್ಮಿಕರಿಗೆ ಸೋಲಾರ್ ಗೀಸಲ್ ಅಳವಡಿಸಿ ಅವ್ರ ಮನೆಗೆ ನಾವು ಅವ್ರ ಮನೆಗೆ ಅಳವಡಿಸುವಂತ ಕಾರ್ಯಕ್ರಮ ಮಾಡಿದ್ದೀವಿ ಹಾಗೂ ನಗರೋತ್ಥಾನ ಅಂತ ನಾಲ್ಕು ಎಂಬತ್ನಾಕು ಪೌರ ಕಾರ್ಮಿಕರಿಗೆ ಆರೋಗ್ಯ ವಿಮೆಗಾಗಿ ನಾವು ಒಂಬತ್ತು ಲಕ್ಷವನ್ನು ಅದನ್ನ ಅವರ ಒಂದು ವಿಮೆಗಾಗಿ ನಾವು ಅದನ್ನ ಮುಂದಿನ ದಿನದಲ್ಲಿ ಕೊಡ್ತೀವಿ ಅಂತ ಜನ ಹೇಳ್ತಾ ಇದ್ದೀನಿ ಏನ್ ನಾವು ಈಗ ಪೋರಕಾರರಿಗೆ ಪ್ರತಿ ದಿನ ಮಧ್ಯಾಹ್ನದ ಬಿಸಿ ಊಟ ಕೊಡ್ತಾ ಇದೀವಿ ವಿಚಾರವಾಗಿ ಈಗಾಗಲೇ ನಾವು ಒಂದು ವಿಶ್ರಾಂತಿ ಭವನ ಕೂಡ ನಿರ್ಮಾಣ ಮಾಡಿದೀವಿ ಅದೆಲ್ಲ ಮುಕ್ತಾಯಗೊಂಡಿದೆ ಈ ಈ ದಸರಾ ಹಬ್ಬಕ್ಕೆ ಅದನ್ನ ಉದ್ಘಾಟನೆ ಮಾನ್ಯ ಶಾಸಕರು ಎಲ್ಲಾ ದೊಡ್ಡ <Gã> ು ಸದಸ್ಯರ ಸಮ್ಮುಖದಲ್ಲಿ ಅದನ್ನ ಉದ್ಘಾಟನೆಗೊಂಡು ತಮ್ಗೆ ಕೊಡುಗೆಯಾಗಿ ಕೊಡಲಿದ್ದೇವೆ ಅಂತ ಸಿದ್ಧಾಂತದಲ್ಲಿ ಇಷ್ಟಪಡ್ತೀನಿ ಅದ್ರ ಜೊತೆಗೆ ಪೌರ ಕಾರ್ಮಿಕರ ದ್ರೌಭಾಗ್ಯ ಯೋಜನೆಯಲ್ಲಿ ಈಗಾಗಲೇ ನಾವು ಮೂವತ್ತೈದು ಜನ ಪ್ಲಾಂಟ್ ಗಳನ್ನ ಬಿ ಎಸ್ ಸಿ ಅಲ್ಲಿ ಹದಿನೈದು ಹಾಗೂ ಎಸ್ ಪಿ ಅಲ್ಲಿ ಇಪ್ಪತ್ತು ಈಗಾಗ್ಲಿ ಬಿ ಎಸ್ ಸಿ ಕಾಂಪನೆಟ್ ಅಲ್ಲಿ ಗೌಭಾಗ್ಯ ಸ್ಕೀಮ್ ಅಲ್ಲಿ ಮನೆ ನಿರ್ಮಾಣ ಪ್ರಗತಿಯಲ್ಲಿದೆ ಎಸ್ ಪಿ ಅಲ್ಲಿ ಏನು ನಿರ್ಮಾಣ ಆಗಬೇಕಾಗಿದೆ ಅದನ್ನೆಲ್ಲ ಟೆಂಡರ್ ಕರೆದು ಶೀಘ್ರದಲ್ಲಿ ಅದನ್ನ ನಿರ್ಮಾಣ ನಿರ್ಮಾಣ ಮಾಡುವಂತ ಕೆಲಸ ಮಾಡ್ತೀವಿ ಎಲ್ಲ ಇಪ್ಪತ್ತು ಗಾಯ ಮಾಡ್ ಮಾತ್ರ ಇಲ್ಲಿ ಬರೋದ್ರಿಂದ ಅವರಿಗೆ ನಾವು ಶೀಘ್ರದಲ್ಲಿ ಅವ್ರಿಗೆ ಮನೆ ನಿರ್ಮಾಣ ಮಾಡಿ ಕೊಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ ಇದೀನಿ ಈಗಾಗಲೇ ನಾವು ಪೌರಕಾರ್ಮಿಕರಿಗೆ ನಿರಂತರವಾಗಿ ಆರೋಗ್ಯ ತಪಾಸಣೆ ಇದ್ದೀವಿ ಹೆಚ್ಚುವರಿ ಏನಾದರೂ ಚಿಕಿತ್ಸೆ ಅವಶ್ಯಕತೆ ಇದೆ ಅವ್ರನ್ನ ಮೇಲಿನ ಮೇಲಿಂದರ್ಜೆ ಆಸ್ಪತ್ರೆಗೆ ಕಳಿಸುವಂತ ಕೆಲಸ ಮಾಡ್ತಾ ಇದ್ದೀವಿ ಅವರು ಜನರು ಪೌರಕಾರ್ಮಿಕರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಏನು ನಿಮಗೆ ಸುರಕ್ಷಾಧರಿಸಲು ಕೊಡ್ತೀವಿ ಅದನ್ನ ತಪ್ಪಿದಾಗ ಇರೋದನ್ನ ಸ್ವಚ್ಛತೆ ಸಂದರ್ಭದಲ್ಲಿ ಬಳಸ್ಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ ಕಾರ್ಮಿಕರಲ್ಲಿ ಸರ್ಕಾರದ ಆದೇಶದಂತೆ ನಾವು ಪ್ರತಿ ಪೋರ ಕಾರ್ಮಿಕರಿಗೆ ಕಾಯಂ ಪೋರ್ ವಿಶೇಷ ಭಕ್ತಿ ಏಳು ಸಾವಿರ ಕೊಡೋಕ್ಕೆ ಅವಕಾಶ ಇದೆ ಅದನ್ನ ನಾವು ಈಗಾಗಲೇ ನಿಮ್ಮ ಖಾತೆಗೆ ವರ್ಗಾವಣೆ ಮಾಡಿದ್ವಿ ಶಾಸಕರು ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷರ ಗೌರವ ಸದಸ್ಯರ ಸಮ್ಮುಖದಲ್ಲಿ ಈಗ ಸಾಂಕೇತಿಕವಾಗಿ ಅದನ್ನ ಚೆಕ್ ಮುಖಾಂತರ ಒಂದು ವಿತರಣೆ ಕೂಡ ಮಾಡ್ತೀವಿ ಕಳೆದ ಸಾಲಿನಲ್ಲಿ ನಾವು ಪೋರ ಕಾರ್ಮಿಕರಿಗೆ ಕಾಯಂ ಮಾಡುವಾಗ ಪರಿಸ್ಥಿತಿ ಬಂದಾಗ ಹದಿನಾಲ್ಕು ಜನಕ್ಕೆ ವಿಶೇಷವಾಗಿ ಆಗ ಸರ್ಕಾರ ಆದೇಶ ಮಾಡಿತ್ತು ಈ ಬಾರಿ ಹೋಗಿ ಒಂದು ಬಾರಿ ಅಂಗಡಿಗಳಂತೆ ಎಲ್ಲ ಬೇರೆ ಜನಾಂಗ ಸಿಕ್ಕಿಲ್ಲ ಅಂದ್ರೆ ಎಸ್ ಸಿ ಎಸ್ ಟಿಗೆ ಕೊಡೋದಕ್ಕೆ ಅವಕಾಶ ಮಾಡಿತ್ತು ಅದರಿಂದ ಹದಿನಾಲ್ಕು ಜನ ಕಾಯಂ ಮಾಡಕ್ಕೆ ಅವಕಾಶ ಆಯ್ತು ಆದ್ರೆ ಬೇರೆ ಬೇರೆ ವಿಭಾಗಕ್ಕೆ ನಾವು ಕೆಲವೊಂದು ಉದ್ದೇಶ ಕಳ್ಕೊಬೇಕಾಯ್ತು ಯಾಕಂದ್ರೆ ಪೌರಕಾರ್ಮಿಕರೆಲ್ಲ ಎಸ್ ಸಿ ಎಸ್ ಟಿ ಜನ ಪರಿಶಿಷ್ಟ ಜಾತಿಯ ಜಾಸ್ತಿ ಇರೋದ್ರಿಂದ ನಾವು ಅವರಿಗೆ ಆದ್ಯತೆ ಕೊಡಬೇಕಾಗತ್ತೆ ಈಗಾಗಲೇ ನನ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸರ್ಕಾರದಲ್ಲಿ ಇನ್ನೂ ಹೆಚ್ಚಿನ ಕಾರ್ಮಿಕರನ್ನು ಗಾಯ ಮಾಡುವಂತ ಕಾರ್ಯಕ್ರಮ ಚಾಲ್ತಿಯಲ್ಲಿದೆ ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತೀನಿ ಈ ಸಲ ಅಧಿಸೂಚನೆ ಹೊಡ್ದಾಗ ಬರೀ ಪರಿಶಿಷ್ಟ ಜಾತಿ ಜನಾಂಗದವ್ರೇ ಇರೋದ್ರಿಂದ ಈ ಒಂದು ಬಾಯಿ ಅನ್ವಯ ಆಗುವಂತೆ ಬರೀ ಪರಿಶಿಷ್ಟ ಜನಾಂಗ್ರಿಗೆ ಈ ಹುದ್ದೆ ಕೊಡುವಂತ ಕೆಲಸವನ್ನು ಶಾಸಕರು ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ನಮ್ಗೆ ಮಾಡಿಸ್ಕೊಡ್ಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಏನ್ ಒಂದು ಸಹಾಯ ಮಾಡಬೇಕು ಅಂತ ನಮ್ಮ ಶಾಸಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಕಡೆಯದಾಗಿ ಎಲ್ಲ ತಾನು ಇವ್ರಿಗೆ ಪೌರಕಾಲ ದಿನಾಚರಣೆ ಶುಭಾಶಯ ತಿಳಿಸಿದ ತಮ್ಮ ವೈಯಕ್ತಿಕ ಆರೋಗ್ಯವನ್ನು ಹಾಗೂ ಮಕ್ಕಳ ವಿದ್ಯಾಭ್ಯಾಸವನ್ನು ಸೆಳೆಯಾಗಿ ನೋಡ್ಕೋಬೇಕು ಅಂತ ವಿನಂತಿ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕನ್ನ